ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಮಾದೇವ ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಮೂವತ್ತೈದು ದಿನ ಕಳೆದಿದೆ. ಈ ಮೂವತ್ತೈದು ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ಡೇ ವೈಸ್ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ಅಲ್ಲಿ ಎಷ್ಟೆಲ್ಲ ಕಲೆಕ್ಷನ್ ಮಾಡ್ತಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಇದರ ಜೊತೆಗೆ ಈ ಒಂದು ಸಿನಿಮಾವನ್ನ ಬಿಟ್ಟು ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮಾದೇವ ಸಿನಿಮಾ, ಹೌದು, ಆ, ಮಾದೇವ ಸಿನಿಮಾ ಹೋದ್ ತಿಂಗಳು ಅಂದ್ರೆ ಜೂನ್ ಆರನೇ ತಾರೀಕು ಈ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಇದೀಗ ರಿಲೀಸ್ ಆಗಿ ಒಟ್ಟು ಮೂವತ್ತೈದು ದಿನ ಕಳೆದಿದೆ. ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ನಮ್ಮ ವಿನೋದ್ ಪ್ರಭಾಕರ್ ಅವರು ನಟನೆ ಮಾಡಿರುವಂತದ್ದು, ಹೀರೋಯಿನ್ ಆಗಿ ಸೋನಲ್ ಮಟ್ಟೆ ಅವರು ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಹಿರಿಯ ಕಲಾವಿದರಾಗಿರುವಂತಹ ಶ್ರುತಿ, ಮಾಲಾಶ್ರೀ, ಅಚ್ಯುತ್ ಕುಮಾರ್ ಹೀಗೆ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲಬಲ್ ಇರುವಂತದ್ದು. ಇದೀಗ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಮೂವತ್ತ ಐದನೇ ದಿನ ಮಾದೇವ ಸಿನಿಮಾ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಎಷ್ಟಪ್ಪ ಅಂದ್ರೆ ಬರೀ ಎರಡು ಲಕ್ಷ ಅಷ್ಟಾಗಿರುತ್ತೆ. ಈ ಒಂದು ರಿಲೀಸ್ ಆಗಿ ಸಿನಿಮಾ ಮೂವತ್ತೈದು ದಿನಗಳಲ್ಲಿ ಅತಿ ಲೀಸ್ಟ್ ಆಗಿ ಕಲೆಕ್ಷನ್ ಮಾಡಿರುವಂತದ್ದು, ಅತಿ ಕಡಿಮೆಯಾಗಿ ಕಲೆಕ್ಷನ್ ಮಾಡಿರುವಂತದ್ದು ನಿನ್ನೆ ಅಂದ್ರೆ ಬರೀ ಎರಡು ಲಕ್ಷ ಅಷ್ಟಾಗಿರುತ್ತೆ. ಎರಡು ಲಕ್ಷಕ್ಕೆ ಬಂದು ಈ ಒಂದು ಸಿನಿಮಾ ಇದೀಗ ತಲುಪಿರುವಂತದ್ದು. ಅಂದ್ರೆ ಮೂವತ್ತೈದನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಬರೀ ಎರಡು ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಈ ಒಂದು ಸಿನಿಮಾ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮೂವತ್ತೈದು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ ಆರು ಕೋಟಿ ಒಂಬತ್ತು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಸಿಕ್ಸ್ ಕ್ರೋರ್ಸ್ ನೈನ್ ಲ್ಯಾಕ್ಸ್ ಅಷ್ಟು ಮಾದೇವ ಸಿನಿಮಾ ಥ್ರೂಔಟ್ ಕರ್ನಾಟಕದಲ್ಲಿ ಮೂವತ್ತೈದು ದಿನಗಳ ಕಲೆಕ್ಷನ್ ಮಾಡಿರುವಂತದ್ದು. ಇದಾದ ನಂತರ ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ ಆರು ಕೋಟಿ ಎಂಬತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ six crores eighty one lakhs ಅಷ್ಟು ತರ್ಟಿ ಫೈವ್ ಡೇಸ್ ಅಲ್ಲಿ ಮಾದೇವ ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಹಾಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಕ್ಯೂರಿಯಾಸಿಟಿ ಇತ್ತು ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.